ನೀವು ನೋಡ್ತಾ ಜನಸೇವಾ ಮಂಡ್ಯ ನಗರದ ಮೀಮ್ಸ್ ಆವರಣದಲ್ಲಿ ಸತತ ಐದನೇ ದಿನವೂ ಒಪಿಡಿ ಬಂದ್ ಮಾಡಿ ಸ್ಟೇಫಂಡ್ ಹೆಚ್ಚಿಸುವಂತೆ ಹಾಗೂ ಕೋಲ್ಕತ್ತಾದ ಆರ್ಜಿ ಕಾರ್ ಮೆಡಿಕಲ್ ಕಾಲೇಜಿನ ವೈದ್ಯ ವಿದ್ಯಾರ್ಥಿನಿ ಮೇಲೆ ನಡೆದಿರುವ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣಕ್ಕೆ ನ್ಯಾಯ ಸಿಗಬೇಕೆಂದು ಆಗ್ರಹಿಸಿ ಮುಂದುವರೆದ ಸ್ಥಳೀಯ ವೈದ್ಯರ ಮೌನ ಪ್ರತಿಭಟನೆ ವಿಪರ್ಯಾಸವೆಂದರೆ ಅತಿ ಹೆಚ್ಚು ಶುಲ್ಕ ತೆಗೆದುಕೊಳ್ಳುತ್ತಿರುವ ಕರ್ನಾಟಕ ರಾಜ್ಯದಲ್ಲೇ ಅತಿ ಕಡಿಮೆ ವಿದ್ಯಾರ್ಥಿ ವೇತನ ಫ್ರಾಮ್ ದ ಕರ್ನಾಟಕ ಅಸೋಸಿಯೇಷನ್ ಆಫ್ ರೆಸಿಡೆಂಟ್ ಡಾಕ್ಟರ್ಸ್ ದಿಸ್ ಇಸ್ ದ ಫಿಫ್ತ್ ಡೇ ಆಫ್ ಅವರ್ ಆನ್ ಗೋಯಿಂಗ್ ಸ್ಟ್ರೈಕ್ And our demands are uh, these, first, uh, we want, uh, you know, safety and uh, precautions to be done because we are doctors who are working for more than 24 hours per shift. So every doctor who is working such long durations require uh, safety and uh, precautions to be taken so that we can effectively carry out and treat the patients under us. And the second is that uh, KRD also is demanding for stipend hike. Uh, because we are getting uh, Pan India, we are getting one of the lowest uh, fee uh, payments uh, in our stipend yeah, yeah, and one of the highest fees that is possible. So we are uh, doctors who are more than 27 years old. So if you are doing so much duty, we also have financial responsibilities from our families and uh, also for the fees. So we hope the government takes our uh, pleas sincerely. The resident doctors, ondo ನಮ್ಮದು ಈ ಸ್ಟ್ರೈಕ್ ಕಂಟಿನ್ಯೂ ಆಗ್ತಾ ಇದೆ ಇದು ಐದನೇ ದಿನ ಸೋಮವಾರದಿಂದ ಸ್ಟಾರ್ಟ್ ಮಾಡಿದ್ದ ಸ್ಟ್ರೈಕ್ ಟ್ವೆಲ್ತ್ ಆಗಸ್ಟ್ ಟ್ವೆಲ್ತಿಂದ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ನಮ್ಮ ಡೈರೆಕ್ಟರ್ಸ್ ಜೊತೆಯಿಂದ ಪರ್ಮಿಷನ್ ತೊಗೊಂಡು ನಾವು ಸೈಲೆಂಟ್ ಪ್ರೊಟೆಸ್ಟ್ ಸ್ಟಾರ್ಟ್ ಮಾಡಿದ್ವಿ ಸೋಮವಾರ ಮಂಗಳವಾರ ಬುಧವಾರ ಇಂಡಿಪೆಂಡೆನ್ಸ್ ದಿನ ನಮಗೆ ಪರ್ಮಿಷನ್ ಸಿಗಲಿಲ್ಲ ಈಗ ಶುಕ್ರವಾರನೂ ಕಂಟಿನ್ಯೂ ಆಗ್ತಾ ಇದೆ ನಾಳೆನೂ ಕಂಟಿನ್ಯೂ ಆಗುತ್ತೆ ನಾಡ್ದೂ ಕಂಟಿನ್ಯೂ ಆಗುತ್ತೆ ನಮಗೆ ಒಂದು ಜಸ್ಟಿಸ್ ಸಿಗೋವರೆಗೂ ನಾವು ಈ ಸ್ಟ್ರೈಕ್ನ ಕಂಟಿನ್ಯೂ ಮಾಡೇ ಮಾಡ್ತೀವಿ ಒನ್ ಆಫ್ ಅವರ್ ಕೊಲೀಗ್ ಅವರ್ ಓನ್ ಕೊಲಿಗ್ ಸೆಕೆಂಡ್ ಇಯರ್ ಪೋಸ್ಟ್ ಗ್ರಾಜುಯೇಟ್ ಇಸ್ ಬ್ರೂಟರ್ಲಿ ಮರ್ಡರ್ಡ್ ಆ್ಯಂಡ್ ರೇಪ್ಡ್ ಇನ್ ಅವರ್ ಓನ್ ವರ್ಕ್ ಪ್ಲೇಸ್ ಸೊ ದಿಸ್ ಇಸ್ ನಾಟ್ ಪಾಲರಬಲ್ ಸೊ ಅವರಿಗೆ ಜಸ್ಟಿಸ್ ಸಿಗೋವರೆಗೂ ನಾವು ಹೋರಾಡೇ ಹೋರಾಡ್ತೀವಿ ನಮಗೆ ವುಮೆನ್ಗೆ ಸೇಫ್ಟಿ ಸಿಗೋವರೆಗೂ ಪ್ರತಿಯೊಬ್ಬರು ಡಾಕ್ಟ್ರಿಗೂ ಸೇಫ್ಟಿ ಸಿಗೋವರೆಗೂ ಸೇಫ್ಟಿ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡೋವರೆಗೂ ನಾವು ಹೋರಾಡೇ ಹೋರಾಡ್ತೀವಿ ಯಾವುದೇ ಥರದ ಭರವಸೆ ಆಗಲಿ ಯಾವುದೇ ಥರದ ನಮ್ದೊಂದು ನೋಟಿಸ್ ಆಗುವಾಗೆ ಏನೂ ರೆಸ್ಪಾನ್ಸ್ ಇಲ್ಲ ಗೌರ್ಮೆಂಟ್ ಕಡೆಯಿಂದ ನಮಗಿದು ಆಲ್ಮೋಸ್ಟ್ ಐದನೇ ದಿನ ನಾವು ಸ್ಟ್ರೈಕ್ ಮಾಡ್ತಾ ಇರೋದು ಸೊ ಆದಷ್ಟು ಬೇಗ ನಮ್ಗೆ ಮನವಿನ ಸ್ವೀಕರಿಸಬೇಕು ನಾಳೆಯಿಂದ ನಾವು ಎಮರ್ಜೆನ್ಸಿ ಸರ್ವಿಸ್ ಎಲ್ಲ ಪ್ರತಿಯೊಂದೂ ಇಡ್ತಾ ಇದ್ದೀವಿ ಸೊ ಗೌರ್ಮೆಂಟ್ ಕಡೆಯಿಂದ ಯಾವುದೇ ಥರದ ರೆಸ್ಪಾಂಡು ಏನು ಬರಲಿಲ್ಲ ಅಂದರೆ ನಾವು ಎಮರ್ಜೆನ್ಸಿ ಸರ್ವಿಸ್ ಕೂಡ ಕ್ಲೋಸ್ ಮಾಡೋ ಪರಿಸ್ಥಿತಿ ಬರುತ್ತೆ ಸೊ ಆ ಥರ ಒಂದು ಪರಿಸ್ಥಿತಿ ಬರಲಿಲ್ಲದಂಗೆ ನಾವು ನೋಡ್ಕೊಳ್ಳಿ ಮುಂಚೆನೇ ಹೇಳ್ತಾ ಇದ್ದೀವಿ ಆ್ಯಂಡ್ ನಮ್ಮದು ಅದೇ ರೀತಿ ನಮ್ಮ ಸ್ಟೇಟ್ಮೆಂಟ್ ಹೈಕ್ ಕೂಡ ನಾವು ಗೌರ್ಮೆಂಟಿಗೆ ಈಗ ಇದ್ದೀವಿ ಆಲ್ಮೋಸ್ಟ್ ನಮ್ಮ ನೈಬರಿಂಗ್ ಸ್ಟೇಟ್ಸ್ ಎಲ್ಲನೂ ನಮಗೆ ಎರಡು ಪಟ್ಟ ಸ್ಟೇಟ್ಮೆಂಟ್ ಸಿಗ್ತಾ ಇದೆ ನಮಗೆ ಲೆಸ್ ದೆನ್ ಫಿಫ್ಟಿ ಪರ್ಸೆಂಟ್ ಸ್ಟೇಟ್ಮೆಂಟ್ ಸಿಗ್ತಾ ಇದೆ ದೆಲ್ಲಿಯಲ್ಲಿ ಒಂದು ಲಕ್ಷದ ಇಪ್ಪತ್ತಿದೆ ನಮ್ಮದು ನಲವತ್ತರಿಂದ ಸ್ಟಾರ್ಟ್ ಆಗುತ್ತೆ ಸೊ ಇದನ್ನು ನಮ್ಮ ನಮ್ಮ ಈ ಒಂದು ಕೋರಿಕೆನು ಕನ್ಸಿಡರ್ ಮಾಡಿ ಥ್ಯಾಂಕ್ ಯು ಕಲ್ಕತ್ತಾದಲ್ಲಿ ನಮ್ಮವರ ಬ್ರೂ ಪಿ ಜಿ ರೆಸಿಡೆನ್ಸ್ ಎಸ್ ಮೆಡಿಸಿನ್ ಡಿಪಾರ್ಟ್ಮೆಂಟ್ ಅಲ್ಲಿ ರೇಪ್ ಆಗಿ ಮರ್ಡರ್ ಆಗಿದ್ದಾರೆ ಇದು ಒಂದು ಸಾಮಾನ್ಯ ವಿಷಯವಲ್ಲ ನಾವೆಲ್ಲರೂ ಸೇರಿ ಇದಕ್ಕೆ ನಾವು ಒಂದು ಅವೇರ್ನೆಸ್ ಅನ್ನ ತಂದ್ಬಿಟ್ಟು ಈ ಈ ವಿಷಯದ ಪಟ್ಟಾಗಿ ನಾವು ಜಸ್ಟಿಸ್ ಅನ್ನ ತರಬೇಕು ವಿಕ್ಟಿಂಗ್ಗೋಸ್ಕರ ಇದು ಬರೀ ವೈದ್ಯಕೀಯ ಸೆಕ್ಟರ್ ಅಲ್ಲ ಎಲ್ಲ ಕಡೆ ಆಗೋ ವಿಷಯ ಇದು ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೆಯೋದು ಎಲ್ಲ ಕಡೆ ಆಗ್ಬಾರ್ದು ಅಂತ ನಾವು ಎಲ್ಲ ಕಡೆ ಅವೇರ್ನೆಸ್ ತರಿಸ್ಬೇಕು ನಮ್ಮ ಹಾಸ್ಪಿಟಲ್ ಅಲ್ಲಾದ್ರೂ ಆಗ್ಲಿ ವರ್ಕ್ ಪ್ಲೇಸ್ ಅಲ್ಲಾದ್ರೂ ಆಗ್ಲಿ ನಾಟ್ ಓನ್ಲಿ ಇನ್ ಹಾಸ್ಪಿಟಲ್ಸ್ ಎನಿ ವರ್ಕ್ ಪ್ಲೇಸ್ ಇಟ್ ಮೇಡ್ ಬಿ ಅತ್ಯಾಚಾರ ಆಗ್ತಾರ್ದೆ ಆಗದೆ ಇದ್ದ ಹಾಗೆ ರೇಪ್ ಆಗ್ಲೇ ಆಗದೇ ಇದ್ದ ಹಾಗೆ ಯಾವುದೇ ತರಹದ ಸುಪೀರಿಯರ್ಸಿಂದ ಫೋರ್ಸ್ಫುಲ್ನೆಸ್ ಇರ್ಲಾರ್ದೆ ಸೇಫ್ ಆಗಿ ವರ್ಕ್ ಮಾಡೋ ಎನ್ವೈನ್ಮೆಂಟ್ ನಮ್ಮ ಸುಪೀರಿಯರ್ಸ್ ಕೊಡಬೇಕು ಇನ್ಸ್ಟಿಟ್ಯೂಷನ್ ಕೊಡಬೇಕು ನಮ್ಮ ಈ ರೀಸೆಂಟ್ ಇನ್ಸಿಡೆಂಟ್ ಇಂದ ಹೆಣ್ಣು ಮಕ್ಕಳಿಗೆ ತುಂಬಾ ಹೆದರಿಕೆ ಆಗ್ತಾ ಇದೆ ಭಯ ಆಗ್ತಿದೆ ಆಚೆ ಹೋಗಕ್ಕೆ ಹೆಣ್ಣು ಮಕ್ಕಳು ಪೆಪ್ಪರ್ ಸ್ಪ್ರೇ ನೈವ್ಸ್ ಎಲ್ಲ ತಗೊಂಡು ಹೋಗ್ತಾ ಇದ್ದೀವಿ ಯಾಕಂದ್ರೆ ನಮಗ್ ಗೊತ್ತಿಲ್ಲ ಯಾವಾಗ ಏನಾಗುತ್ತೆ ಅಂತ ಸೊ ಇದರಿಂದ ನಾವು ಒಂದ್ ಏನಂದ್ರೆ ಗಂಡ ಗಂಡ ಮಕ್ಕಳು ಸಹ ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಹೆಣ್ಣು ಮಕ್ಕಳಿಗೆ ಯಾವುದೇ ತೊಂದರೆ ಆಗ್ದಂಗೆ ನಡ್ಕೊಳ್ಳಿ ಸ್ವಲ್ಪ ಮಾನವೀಯತೆಯನ್ನು ಉಳಿಸಿ ಇಲ್ಲಿ ಪ್ಲೀಸ್ ಒಂದ್ ಸ್ವಲ್ಪ ಮಕ್ಕಳ ಸೇಫ್ಟಿ ಮೇಲೆ ಸ್ವಲ್ಪ ಗಮನ ಇಟ್ಟು ಎಲ್ಲರೂ ಈ ಈ ಇದ್ರ ಮೇಲೆ ಜೋಡಿಸಿ ನಮ್ ಜೊತೆ ಕೈ ಜೋಡಿಸಿ ಹೆಲ್ಪ್ ಮಾಡಿ ಅಂತ ಕೋರ್ಕೊಳ್ತೀವಿ ಥ್ಯಾಂಕ್ ಯು ನನ್ನ ಹೆಸರು ಖುಷಿ ಅಂತ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ